ಹದಿನಾಲ್ಕು ವರ್ಷದ ಕೇಸ್ ಇಟ್ಕೊಂಡು ಈಗ ಅಲ್ಲಾಡ್ಸ್ಕೊಂಡು ನಿಂತಿದ್ದೀರಲ್ಲಪ್ಪ. ಅದೇನೋ ಪಾಪ ಗವರ್ನರ್ ಹೆಸರನ್ನ ಹೇಳ್ಕೊಂಡು ಅದ್ಯಾವುದೋ ಚಾನಲ್ನಲ್ಲ ಅದೆಂಥದ್ದು ಇದು ಎಂಥದ್ದು ಕಾನ್ಫಿಡೆನ್ಷಿಯಲ್ ಲೆಟರ್ನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಯಾವನ್ ಕೊಟ್ಟನು ಕಾನ್ಫಿಡೆನ್ಷಿಯಲ್ ಲೆಟರ್ನ? ಸರ್ಕಾರದ ನಡುವೆ ಗವರ್ನರ್ ನಡುವೆ ನಡೆದಿರತಕ್ಕಂಥ ವ್ಯವಹಾರನ ಯಾವನಪ್ಪ ಕೊಟ್ಟನು? ಇದಕ್ಕೆ ಇಟ್ಕೊಂಡಿದ್ದೀರಾ? ಏನೇನಾಗುತ್ತೆ ಅನ್ನೋದು ಕಾದ್ ನೋಡಿ ಸ್ವಲ್ಪ.
ಸರ್, ಲಕ್ಷ್ಮೀ ವೆಂಕಟೇಶ್ವರ ಮಿನರಲ್ ಹಾ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಎರಡ್ ಸಾವಿರದ ಆರರಲ್ಲಿ ತಾವು ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಾವು ಅನುಮತಿ ಕೊಟ್ಟಿದ್ದೀರಾ ಅನ್ನುವಂಥದ್ದನ್ನ
ಯಾವ ದೋಷ ಆರೋಪ ಪಟ್ಟೇನ್ರಿ? ಸಾಯಿ ವೆಂಕಟೇಶ್ವರನಪ್ಪ ಅದು ಹೇಳು ಅನ್ನೋದು ಯಾವುದು? ಹಾ, ಏನು ಅನುಮತಿ ಕೊಟ್ಟಿದ್ದೀನಿ? ಯಾರು ಹೇಳಿದವರು?
ಐನೂರ ಐವತ್ತು ಎಕರೆ ತಾವು
ಯಾರು ಕೊಟ್ಟಿರೋದು? ರೆಕಮೆಂಡೇಶನ್ ಮಾಡಿದ್ದೇವೆ, ಅಧಿಕಾರಿಗಳು ಕೊಟ್ಟಿರೋದು.
ಓಕೆ
ನಾನು ಕೊಟ್ಟಿದ್ದೀನಾ?
ಅಂದ್ರೆ ಟೆಂಡರಿಗೆ
ಓದಕ್ಕೆ ಬರುತ್ತಾ? ಅದು ಯಾವುದು? ಓ ಏನು ಅದೆಂತೂ ಇದ್ರಿಟ್ಕೊಂಡು ಟಿವಿ ಮುಂದೆ ಇಟ್ಕೊಂಡ್ಬಿಟ್ಟು ಕಡ್ಡಿ ಹಿಡ್ಕೊಂಡು ಅಲ್ಲಾಡ್ಸ್ಕೊಂಡು ನಿಂತಿರೋದಾ? ಅನುಮತಿ ತೋರಿಸೋದು ಗೊತ್ತಿದೆಯಾ ಏನಾದರೂ? ಏನದು ಅಂತ ಹೇಳಿ ಸಬ್ಜೆಕ್ಟು ಸಬ್ಜೆಕ್ಟ್ ಗೊತ್ತಿದೆಯಾ?
ಆ ಕಂಪನಿಗೆ ಆ ರೀತಿಯ ಆರೋಪಗಳಿರುವಂಥದ್ರ ಜೊತೆಗೆ ಆ ರೀತಿಯಾದಂತಹ ಒಂದು ವರದಿ ಕೂಡ ಸಲ್ಲಿಕೆ ಆಗಿದೆ
ಯಾವಂದ್ರೆ ಟೆಂಡರ್ ಕರೀತಾನೆ? ಕಾನೂನು ಗೊತ್ತಿದೆಯಾ? ಕಾನೂನು ಗೊತ್ತಿಲ್ಲದೆ ಇದ್ರೆ ಕಾನೂನು ಗೊತ್ತಿದೆ ತಿಳ್ಕೊಂಡು ಮಾತಾಡ್ಬೇಕು. ಒಂದ್ ತಿಂಗಳು ಕೋರ್ಟಲ್ಲಿ ಸ್ಟೇ ಕೊಟ್ರು ಅಂತೇಳಿ ಉಸಿರು ಬಿಟ್ಟಿದ್ರಿ. ಫ್ರೀಡಮ್ ಆಫ್ ಸ್ಪೀಚ್ ಅಂತ ಏನೋ ಕೊಟ್ರು ಅಂತೇಳಿ ಮತ್ತೆ ಶುರು ಮಾಡಿದಿರಲ್ವಾ? ಈ ಗೊಡ್ಡ ಬೆದರಿಕೆಗೆ ಹೆದರ್ಕೊಳ್ಳೋನ ರೀ?
ಸರ್. ಹಾಗಾದ್ರೆ ನಮ್ಮ ತಪ್ಪಾ
ತನಿಖೆ ಮಾಡ್ರಿ, ಹದಿನೈದು ವರ್ಷ ಆಗೈತಲ್ಲಪ್ಪ.
ಅಲ್ಲ, ತನಿಖಾ ಪತ್ರಕರ್ತರ ತಪ್ಪಾ?
ಯಾವಂದ್ರೆ ಪತ್ರಿಕಾ ಸ್ನೇಹಿತ ಅವನು?